ನಮಸ್ಕಾರ ವೀಕ್ಷಕರೇ, ಈ ವಿಡಿಯೋದಲ್ಲಿ ಮುಟ್ಟಿನ ಸಮಯ ಅಥವಾ ಪೀರಿಯಡ್ ಟೈಮಲ್ಲಿ ಆಗುವಂತಹ ಕೆಲವೊಂದು ತೊಂದರೆಗಳಿಗೆ ಪರಿಹಾರ ನೀಡುವಂತಹ ಮುದ್ರೆಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಮುಟ್ಟು ಅಥವಾ ಪೀರಿಯಡ್ ಅನ್ನೋದು ಹೆಣ್ಣು ಮಕ್ಕಳಿಗೆ ಸುಮಾರು 13 ವರ್ಷದ ಆಸುಪಾಸಲ್ಲಿ ಪ್ರಾರಂಭ ಆಗುತ್ತೆ. ಈ ಟೈಮಲ್ಲಿ ಕೆಲವು ಹೆಣ್ಮಕ್ಳು ನಾರ್ಮಲ್ ಆಗಿದ್ದರೆ, ಇನ್ನು ಕೆಲವು ಹೆಣ್ಮಕ್ಳು ಹೊಟ್ಟೆ ನೋವು, ಬೆನ್ನೋವು ಅಥವಾ ಹೆಚ್ಚು ಬ್ಲೀಡಿಂಗ್ನಂತಹ ತೊಂದರೆಗಳನ್ನು ಅನುಭವಿಸ್ತಿರ್ತಾರೆ. ನೀವು ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿದ್ರೆ ಕೆಲವರು ಇದು ನಾರ್ಮಲ್ ಅಂತ ಹೇಳಿದ್ರೆ, ಇನ್ನು ಅತಿ ತೊಂದರೆ ಇದ್ದಾಗ ಡಾಕ್ಟ್ರು ನಿಮಗೆ ಮೆಡಿಸಿನ್ ಕೂಡ ಕೊಡ್ತಾರೆ, ಪೇನ್ ಕಿಲ್ಲರ್ಸು. ಇದು ಆರೋಗ್ಯಕ್ಕೆ ಅಷ್ಟೊಂದು ಒಳ್ಳೆಯದಲ್ಲ. ಹಾಗಾಗಿ ಈ ಥರ ತೊಂದರೆಗಳಿಂದ ನ್ಯಾಚುರಲ್ ಆಗಿ ಪರಿಹಾರ ಕಂಡ್ಕೋಬಹುದು. ಅದಕ್ಕೆ ಅಂತ ಕೆಲವೊಂದು ಹಸ್ತಮುದ್ರೆಗಳಿದೆ. ಆ ಹಸ್ತಮುದ್ರೆಗಳನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ಅಭ್ಯಾಸ ಮಾಡಿ ಪರಿಹಾರ ಕಂಡುಕೊಳ್ಳಿ. ಪ್ರತಿ ಮುದ್ರೆನೂ ಡೈಲಿ ಅಭ್ಯಾಸ ಮಾಡಬೇಕಾಗತ್ತೆ. ನಿಮ್ಮ ಫ್ರೀ ಟೈಮಲ್ಲಿ ಅಭ್ಯಾಸ ಮಾಡಿ. ಅಂದರೆ TV ನೋಡಬೇಕಿದ್ರೆ, ವಾಕಿಂಗ್ ಮಾಡಬೇಕಿದ್ರೆ, ಅಥವಾ ಯಾವುದಾದ್ರೂ ವೆಬ್ ಸೀರೀಸ್ ನೋಡಬೇಕಿದ್ರೆ ಅಭ್ಯಾಸ ಮಾಡ್ಬೋದು. ಇದಕ್ಕೆ ಯಾವುದೇ ಪರ್ಟಿಕ್ಯುಲರ್ ಟೈಮಲ್ಲಿ ಮಾಡಬೇಕು ಅಂತ ಇಲ್ಲ. ಪ್ರಾಕ್ಟೀಸ್ ಮಾಡೋ ಡ್ಯುರೇಷನ್ ಅಂದರೆ ಎಷ್ಟೊತ್ತು ಮಾಡ್ತೀರಾ ಅನ್ನೋದು ತುಂಬ ಇಂಪಾರ್ಟೆಂಟ್. ನಾನು ಹೇಳೋ ಮುದ್ರೆಗಳನ್ನು ಯಾವುದೇ ಅನುಕ್ರಮದಲ್ಲಿ, ಅಂದರೆ ಯಾವುದೇ ಆರ್ಡರಲ್ಲಿ ಮಾಡಬಹುದು. ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಯಾವುದನ್ನು ಬೇಕಾದರೂ ಮೊದಲು ಮಾಡಿ, ಯಾವುದನ್ನು ಬೇಕಾದರೂ ಕೊನೆಯಲ್ಲಿ ಮಾಡಿ. ಈ ಮುದ್ರೆಯ ಹೆಸರು ಯೋನಿ ಮುದ್ರೆ ಅಂತ. ಇದನ್ನು 15 ನಿಮಿಷಗಳ ಕಾಲ ಮಾಡಬೇಕು. ವಿಡಿಯೋನ ನೋಡಿಕೊಂಡು ಕೈಗಳನ್ನು ಈ ರೀತಿ ಜೋಡಿಸ್ಕೊಳ್ಳಿ. ಹೆಬ್ಬೆರಳು ತುದಿ ಮತ್ತು ತೋರ್ಬೆರಳು ತುದಿನ ಜೋಡಿಸ್ಕೊಳ್ಳಿ. ಕೈಯನ್ನು ಈ ರೀತಿಯಾಗಿ ಹಿಡ್ಕೊಂಡು ನಾಭಿ ಮುಂದೆ ತಂದು, ಅಂದರೆ ಹೊಕ್ಕಳು ಮುಂದೆ ತಂದು ಇಟ್ಕೊಳ್ಳಿ. ಇಟ್ಕೊಂಡು 15 ನಿಮಿಷ ಪ್ರಾಕ್ಟೀಸ್ ಮಾಡಿ. ಮುಂದಿನದು ಕನಿಷ್ಠ ಉದರ ಮುದ್ರೆ. ಇದನ್ನು ಕೂಡ 15 ನಿಮಿಷ ಅಭ್ಯಾಸ ಮಾಡಬೇಕು. ಈ ಮುದ್ರೆಯನ್ನು ಎರಡು ವಿಧದಲ್ಲಿ ಮಾಡಬಹುದು. ಎರಡೂ ಕೂಡ ನಾನು ವಿಡಿಯೋದಲ್ಲಿ ತೋರಿಸ್ತೀನಿ. ನಿಮಗೆ ಸುಲಭ ಅನಿಸಿರೋದನ್ನು ನೀವು ಮಾಡಿ. ಮೊದಲನೆಯ ವಿಧಾನ, ಎರಡು ಕಿರುಬೆರಳುಗಳ ತುದಿಯನ್ನು ಸ್ಪರ್ಶಿಸಿ ನೇರವಾಗಿಟ್ಟುಕೊಳ್ಳಿ. ನಂತರ ಆಯಾ ಕೈಗಳ ಉಂಗುರದ ಬೆರಳು ಮತ್ತು ಹೆಬ್ಬೆರಳುಗಳ ತುದಿಯನ್ನು ಸ್ಪರ್ಶಿಸಿ ವಿಡಿಯೋದಲ್ಲಿ ತೋರಿಸಿದಂತೆ ಮತ್ತೆ ಇವುಗಳನ್ನು ಒಂದಕ್ಕೊಂದು ಜೋಡಿಸಿ 15 ನಿಮಿಷ ಹಿಡ್ಕೊಳ್ಳಿ. ಎರಡನೆಯ ವಿಧಾನದಲ್ಲಿ ಆಯಾ ಕೈಗಳ ಹೆಬ್ಬೆರಳು ಮತ್ತು ಕಿರುಬೆರಳಿನ ತುದಿಯನ್ನು ಸ್ಪರ್ಶಿಸಿ ಮತ್ತೆ ಇವುಗಳನ್ನು ವಿಡಿಯೋದಲ್ಲಿ ತೋರಿಸಿರುವಂತೆ ಒಂದಕ್ಕೊಂದು ಸ್ಪರ್ಶಿಸಿ ನಂತರ ಉಂಗುರದ ಬೆರಳುಗಳನ್ನು ಪರಸ್ಪರವಾಗಿ ಸ್ಪರ್ಶಿಸಿ 15 ನಿಮಿಷಗಳ ಕಾಲ ಅಭ್ಯಾಸ ಮಾಡಿ.
ನಂತರ ಶಕ್ತಿ ಮುದ್ರೆ 15 ನಿಮಿಷಗಳ ಕಾಲ ಅಭ್ಯಾಸ ಮಾಡಿ. ಶಕ್ತಿ ಮುದ್ರೆಯಲ್ಲಿ ಮೊದಲು ಆಯಾ ಕೈಗಳ ಹೆಬ್ಬೆರಳುಗಳನ್ನು ಮಡಚ್ಕೊಳ್ಳಿ. ಅದರ ಮೇಲೆ ತೋರು ಬೆರಳುಗಳನ್ನು ಮತ್ತು ಮಧ್ಯದ ಬೆರಳನ್ನು ಮಡಚಿಡಿ. ನಂತರ ಕೈಗಳನ್ನು ಒಂದಕ್ಕೊಂದು ವಿಡಿಯೋದಲ್ಲಿ ತೋರಿಸಿರುವಂತೆ ಸ್ಪರ್ಶಿಸಿ. ಆ ನಂತರ ಉಂಗುರದ ಬೆರಳು ಮತ್ತು ಕಿರು ಬೆರಳುಗಳನ್ನು ಪರಸ್ಪರವಾಗಿ ಸ್ಪರ್ಶಿಸಿ 15 ನಿಮಿಷಗಳ ಕಾಲ ಹಿಡ್ಕೊಳ್ಳಿ. ಇಲ್ಲಿ ಹೇಳಿರೋ ಎಲ್ಲ ಮುದ್ರೆಗಳನ್ನು ಪ್ರತಿದಿನ ಅಭ್ಯಾಸ ಮಾಡಬೇಕು ಅಂತಿಲ್ಲ. ಪ್ರಾರಂಭದಲ್ಲಿ ಎಲ್ಲವನ್ನ ಅಭ್ಯಾಸ ಮಾಡಿ, ನಂತರ ನಿಮಗೆ ಯಾವುದು ಹೆಚ್ಚು ಲಾಭದಾಯಕ ಅನಿಸುತ್ತೋ ಆ ಮುದ್ರೆನ ಮಾತ್ರ ಅಭ್ಯಾಸ ಮಾಡ್ಕೊಂಡು ಹೋದರೆ ಸಾಕು. ಮುದ್ರೆಗಳನ್ನು ಅಭ್ಯಾಸ ಮಾಡಿ ಪರಿಹಾರ ಕಂಡುಕೊಳ್ಳಿ. ನಿಮ್ಮ ಅನುಭವವನ್ನು ಕಾಮೆಂಟ್ ಮಾಡಿ. ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಶೇರ್ ಹಾಗೂ ಲೈಕ್ ಮಾಡಿ. ಧನ್ಯವಾದಗಳು.